Hi hello ನಮಸ್ಕಾರ ಎಲ್ಲರಿಗೂ, welcome back to the Rocket YouTube channel. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಗಣೇಶ ನಿಮ್ಗೆ ಆಯುಷ್, ಆರೋಗ್ಯ, ಸಿರಿ ಸಂಪತ್ತೆಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ನಮ್ಮ ಯೂಟ್ಯೂಬ್ ಚಾನಲ್ ಹಿಂಗೆ ನಾವು ಬೆಳೆಸ್ಕೊಂತ ಹೋಗೋಣಂತ. ಏನಂದ್ರೆ ಡೆಕೋರೇಷನ್ ಅಂತೂ ಆಗೈತಿ, ಒಳಗಿನ ಪೂಜೆ ಎಲ್ಲ ಮುಗಿಸಿದೆ. ಈಗ ನೆಕ್ಸ್ಟ್ ಗಣಪನ ತರ್ಬೇಕು. ಮತ್ತು ಈ ಡ್ರೆಸ್ ಒಂದು ನಿನ್ನೆ ಹಂಗೆ ಹೋಗಿ ತಂದೇನ್ರಿ, ಸ್ವಲ್ಪ ಅಲ್ಟ್ರ್ ಮಾಡ್ಕೊಂಡು ಬರೋದಿತ್ತು. ಟೈಮ್ ಈಗ ಎಷ್ಟು ಒಂಬತ್ತಾಗೈತಿ ಬೇರೆ. ಬರ್ರಿ ಹೋಗೋಣಂತ. ನೋಡ್ರಿ ಗಾಯ್ಸ್, ನಮ್ಮ ಮನೆ ಡೆಕೋರೇಷನಿಂಗ್ ಆಗೈತಿ. ಟೈಮ್ ಎಷ್ಟು ಹನ್ನೆರಡು ಆದರೂ ಇನ್ನೂ ಇವ್ರು ನಾಷ್ಟ ಮಾಡತ್ತಾರ್ರಿ. ನಾನು ಇನ್ನೂ ಹಿಂಗೆ ಕುಂತೇನ್ರಿ. ನಾಷ್ಟಕ್ಕೆ ಸೀತಾಫಲ ಪಲಾವ್ ಮಾಡಿಕೊಟ್ರ. ನೋಡ್ರಿ ಗೈಸ್, ಡ್ರೆಸ್ ಹಿಂಗೈತಿ, ಚಂದಿಲ್ಲ ಅಷ್ಟೇನ, ಬಟ್ what to do. ಬರ್ರಿ ರೆಡಿ ಆಗಿ ಸಿಗೋಣಂತೆ. ಸೊ ನೋಡ್ರಿ ಗೈಸ್, ಹಿಂಗೆ ಕಾಣತ್ತೀನಿ. ಹೋಗೋಣ ರೀ, ಬರ್ರಿ. ಬಂದೇವ್ ನೋಡ್ರಿ ಗೈಸ್ ಗಣಪತಿ ತಗೊಳಕ. ಇಲ್ಲದ ನೋಡ್ರಿ ಗಣಪ.
ॐ श्री गणेशाय नमः।
ಇದು ನಮ್ ಗಣಪ ನೋಡ್ರಿ ಹೆಂಗೈತಿ. ಜೈ. ಇಲ್ಲಿ ನೋಡ್ರಿ ಗಣೇಶ ಹೋಗಿ ರಾಮ ಆಗ್ಯಾನ. ಇಲ್ಲಿ ಕೆಲಸ ಮಾಡತ್ತಾರ, ಕೆಲ್ಸಕ್ಕೆ ಇಟ್ಕೊಂಡ್ರ ಇವನ್ನ. ಗಣಪ ಗಣಪಗ ಕ್ಲೀನ್ ಮಾಡತ್ತಾರ. ಏ ಹಿಡಿ ಹಿಡಿ ಒತ್ತ ಬಿಡ ನೀನ.
ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ ಬರ್ರಿ ಭಯ್ಯ ಬರ್ಲಿ ಯಾಕಡ.
ಜೈ.
Thanks thanks.
Right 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 right.
Okay.
Ganapati Ganapati Morya, Mangalmurti Morya, Ganapati Ganapati Morya.
ಕರ್ಕೊಂಬರ್ತಾನ ಹೇಳಣ್ಣ.
Ganap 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 Ganap.
ನೀವು ಹೋಗೋಣ ಈಗ, ಇಲ್ಲ ನಾವು ಹೋಗೋಣ ತಗೊಂಡು ಬರ್ತಾನ.
ನಮ್ಮ ಒಂದು ಮುಂದೆ ಬರ್ರಿ.
ಬನ್ನಿ.
ಗಣಪತಿ ಬಪ್ಪ ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ ಬಪ್ಪ ರೇ ಬಪ್ಪ.
ಮೋರ್ಯ. ಜೈ. ಗಣಪತಿ ಬಪ್ಪ.
ಬಪ್ಪ ರೇ ಬಪ್ಪ.
ಗಣಪತಿ ಬಪ್ಪ.
ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ
ಜೈ.
ಬೋಲೋ ಶ್ರೀ ವಿಘ್ನ ವಿಘ್ನೇಶ್ವರ ಮಹಾರಾಜ್ ಕಿ
ಜೈ.
ಬಪ್ಪ ರೇ ಬಪ್ಪ.
ಗಣಪತಿ ಬಪ್ಪ.
ಬಪ್ಪ ರೇ ಬಪ್ಪ.
ಗಣಪತಿ ಬಪ್ಪ.
ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ.
ಜೈ. ಏನ?
ಶರಣಮ್ಮಗೆ ಅಲ್ವಾ ಅಂದೆ.
ನಾ ಯಾವಾಗಿದ್ರು ಶರಣಮ್ಮನ ಅದೇನೆ.
ತಡಿ ತಡಿ ಇದು.
ಹ್ಮ್.
ಮೊದಲ ಹಾಕಿ ಹಾವಿನ ಇದು ಕಡಿಗೆ ಹಾಕಿ ಕಡಿ ಇನ್ ಸ್ವಲ್ಪ ಸರ್ಸ್ ಬಿಡಪಿ. ಹಾ, ಹಿಂಗ್ ಸರ್ಸ್ ಹೇಳ್ತಾನ. ಹಾ, ಹಂಗ ಸರ್ಸ್. ಹಾ.
ವಾ ಸರ್ವಸ್ಥ ಗತೋಪಿ ವಾ ಯೇ ಸ್ಮರಂತೆ ಪುಂಡರೀಕಾಕ್ಷಂ ಸ ವ್ಯಾಹವಂತರ ಶುಚಿ. ಅಪಸರ್ಪಂತು ಯೇ ಭೂತ ಯೇ ಭೂತ ವಿಘ್ನಕರ್ತಾ ತೇ ಗಚ್ಚಂತೋ ಶಿವಜ್ಞಾಯ. ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ಓಂ ಕೃಷ್ಣಾಯ ನಮಃ.
ನಾನು ಕುಕ್ಕೆ ಸುಬ್ರಹ್ಮಣ್ಯ.
ಈ ಆನಿ ಯಾರಿಟ್ಟಾರ ಕಾರ್ತಿಕ ಇಲ್ಲಿ?
ಕಾರ್ತಿಕ್ನ ಇಟ್ಟ.
ಇವನ ಇವನ ಅಂತದೆಲ್ಲ ಮಾಡುದ್ ಮತ್ತೆ.
ಉಪ್ಪಿನ ಕಡ್ಡಿ.
ಎಲ್ರಿಗೂ ನೇನು.
ನೀನ್ ಹೊಡಿತ ನೋಡ, ಬಂದ್ ಬಂದ್ ಹಿಡ್ದೆ ಅಂದ್ರ ಅಲ್ಲಿ.
ಕರ್ಪೂರದಾರುತಿ
ಕರ್ಪೂರದಾರುತಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ.
ಜಾಗನ್ ಜ್ಯೋತಿ ನಿರ್ಮಲವಾದ ಅಂಬಾಗಾರುತಿ ದೇವಿ ಗಾರುತಿಯನ್ನು ರಂಬೇರು ಬೆಳಗಿರಿ ಸುಂಬಾನಿ ಸುಂಬ ಸಂಹಾರಿಗೆ ಶಂಕರಿಗೆ.
ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಬೆಳಗಿರಿ ಸುಂಬನಿ ಸುಂಬರ ಸಂಹಾರಿಗೆ ಶಾಂಕರಿಗೆ.
ಪುಂಡರ ತುಂಡು ಮಾಡಿದ ಅಖಂಡ ದೇವತೆ ಪುಂಡಲೈ ಶಿಶುನಾಳಧೀಶನ ಕಂಡೆ ನಿಮ್ಮ ಈ ಜ್ಞಾನ ನೇತ್ರದಿ. ದೇವಿ ಗಾರುತಿಯನ್ನು ರಂಬೇರು ಬೆಳಗಿರಿ ಸುಂಬಾನಿ ಸುಂಬ ಸಂಹಾರಿಗೆ ಶಂಕರಿಗೆ. ಕೆಟ್ಟ ದೈತ್ಯರನೆಲ್ಲ ಕೆಟ್ಟ ದೈತ್ಯರನೆಲ್ಲ ಮೆಟಿ ಕೂತಿಗೆ ಕೊಯ್ದು ಸುಟ್ಟು ತ್ರಿಪುರ ಗೆಲ್ಲಿದ ಶ್ರೀಕಾಂತಿಗೆ ಶಾಂಭವಿಗೆ.
ಜಯ ದೇವ ಜಯ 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 ದೇವ ಜಯ ದೇವ ಜಯ ಮಂಗಳಮೂರ್ತಿ, ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ. ಜಯ ದೇವ ಜಯ ಜಯ. ರತ್ನ ಖಚಿತ ಗರ ತುಜ ಗೌರಿ ಕುಮಾರ, ಚಂದನಾಚಿ ಉಟಿ ಕುಂಕುಮ ಕೇಸರ, ಹಿರ ಜಡಿತ.
ಮುಕುಟ ಶೋಭಾ ತೋಬಾರ ಋಣಜುಣತಿ ನೂಪುರ ಚರಣಿ ಗಾಗಯ್ಯ ಜಯ ದೇವ ಜಯ ಜಯ.
ಮೋರ್ಗಯ ಗಣಪತಿ ಗಣಪತಿ ಮೋರ್ಗಯ ಮಂಗಳಮೂರ್ತಿ ಮೋರ್ಗಯ.
ಸುಮಾರು ಮೆತ್ತಗೆ ಫ್ರೆಶ್ ಕೊಟ್ಟಂಗೆ ಭಾರಿ ಕುರುಕುರು ಅಂತಿರ್ತಾವೆ. ಹೌದು.
ಈಗ ಚಕ್ಲಿ ಪ್ರಿಪ್ರೇಷನ್ ನಡೆದೈತಿ. ಎಣ್ಣೆ ವಾಸನೆ ಹಿಡಿಸ್ಯಾರ ಇವರು ಮನೆ ತುಂಬ. ಹಲೋ, ಎಕ್ಸ್ಕ್ಯೂಸ್ ಮೀ ಮೇಡಮ್,
ಹ್ಮ್
ಏನು ಮಾಡತ್ತೀರಿ?
ಚಕ್ಲಿ.
ಗಣಪ ಕೊಡಕ್ ನಮ್ಮದ್ ಲೆಡಿ ನಾವೇ ತಿನ್ನುದೆ.
ತಂಗಿ ಗಣಪ ಕೊಟ್ಟೈತಾಗ್ಲೇ.
ಹೌದಂತಮ್ಮ. ಗೈಸ್, ನಮ್ಮ ಐಫೋನ್ ಸ್ಟೋರೇಜ್ ಫುಲ್ ಆಗೈತ್ರಿ, ಅದಕ್ಕೆ ಆ್ಯಂಡ್ರಾಯ್ಡ್ದಾಗ ವ್ಲಾಗ್ ಮಾಡತ್ತೀನಿ. ಈಗ ಮಮ್ಮಿ ಅಲ್ಲಿ ಆಶ್ರಮಕ್ಕೆ ಹೋಗುಣ ಅನ್ನತ್ತಾಳ, ಬರ್ರಿ ಹೋಗುಣಂತ. ಹತ್ ಬರ್ರಿ.
ಎಲ್ಲಿಂದ ಬಂದ್ರ ಇಲ್ಲೇ?
ಏ ಹೆಂಗಂತ?
ಬರ್ಲಿ ರೀ, ಆರಾಮಿರ್ರಿ.
ನಿಮಗೂ ಏನಾದರೂ ಸಹಾಯ ಮಾಡ್ಬೇಕನ್ನೋ ಮನ್ಸಿದ್ರೆ ಇದಿರೋದು ಮೈತ್ರಿ ವೃದ್ಧಾಶ್ರಮ ಅಂತ K H B colony Ishwar Nagar ಒಳಗೆ. ಆದ ಸಹಾಯ ಮಾಡಿರಿ. Thank you.
So ಈ ವಿಡಿಯೋ ಮಾಡಿ ಹಾಕಿದ್ದೆ ನಾನು ಯಾವುದೋ ಶೋ ಆಫ್ ಮಾಡಕ್ಕೆ ಅಥವಾ ತೋರಿಸ್ಕೊಳಕ್ಕಲ್ಲ, ಬಟ್ ರಿಯಾಲಿಟಿ ಏನಂತ ತೋರ್ಸಾಕ. ಯಾರಾದರೂ ಅವ್ರ ಪೇರೆಂಟ್ಸ್ನ ವಯಸ್ಸಾದ್ಮೇಲೆ ಬಿಟ್ಟು ಬರೋದು ಅಷ್ಟು ಸರಿ ಅಲ್ಲ. ಆದಷ್ಟು ಅವ್ರು ನಮ್ಗೆ ಜನ್ಮ ಕೊಟ್ಟು ನೋಡ್ಕೊಂಡಿರ್ತಾರಂದ್ರೆ ನಾವು ರಿಟರ್ನ್ ಆಗಿ, ರಿಟರ್ನ್ ಅಂತಲ್ಲ, ಅವ್ರ ಋಣ ನಮ್ಮ ಮೇಲೆ ಬಹಳನೇ ಇರ್ತೈತಿ. ಸೊ ಅವ್ರು ನೋಡ್ಕೊಳ್ಳೋದೇನು ಭಾಳ ದೊಡ್ಡ ಮಾತು ಅನ್ಸಂಗಿಲ್ಲ ಆ್ಯಕ್ಚುಲಿ. ಬಟ್ ಅದು ಯಾಕೆ ಹಂಗೆ ಆಗ್ತಾವೋ, ಯಾಕೆ ಇಷ್ಟು ವೃದ್ಧಾಶ್ರಮ ಹೆಚ್ಚಾಗತ್ತಾವೋ ಅನ್ನೋದಂತೂ ಗೊತ್ತಿಲ್ಲ. ಬಟ್ ಆದ್ರೆ ಅವ್ರ ಮುಖದಾಗ ನಾವು ಹೋದಾಗ, ಅವ್ರಿಗೆ ಏನಾರು ಕೊಟ್ಟಾಗ ಅವ್ರ ಅವ್ರ ಮುಖದ ಮೇಲೆ ಒಂದು ಸಣ್ಣ ಸ್ಮೈಲ್ ಬರ್ತೈತಲ್ಲ, ಜೀವನದಾಗ ಏನು ಇಲ್ಲಪ್ಪ ಅನ್ನಿಸ್ಬಿಡ್ತೈತಿ. ಸೊ ಇದ್ರಾಗಿಂದ ಒಂದು ಕೊಡೋದು ಮೆಸೇಜ್ ಏನಪ್ಪ ಅಂದ್ರೆ, ಆದಷ್ಟು ನಿಮ್ಮ ತಂದೆ ತಾಯಿನ ಪ್ರೀತಿಯಿಂದ ನೋಡ್ಕೊಳಕ್ಕೆ ಟ್ರೈ ಮಾಡಿರಿ. ನಿಮಗೆ ಮೂರು ಹೊತ್ತು ಊಟ ಹಾಕಂತನ ಅವ್ರು ಕೇಳಂಗಿಲ್ಲ, ಒಂದು ಹೊತ್ತು ಊಟ ಹಾಕಿ ಪ್ರೀತಿಯಿಂದ ಮಾತಾಡ್ಸಿದ್ರೆ ಸಾಕು ಅನ್ನಿಸ್ತೈತಿ. ಸೊ ನಿಮ್ಗೇನ್ರ ಇದು ತಪ್ಪು ಅನ್ಸಿದ್ರೆ ಕ್ಷಮೆ ಇರಲಿ. ಸೊ ವಿಚಾರ ಮಾಡಿರಿ. ಸೊ ಗಾಯ್ಸ್, ಈಗ ಸಂಜೆಗಾಗೈತಿ, ಮುಖ ಗಿಖ ತೊಕ್ಕೊಂಡು ಸಣ್ಣ ಹುಡುಗರು ನೋಡ್ರಿ, ಹಿಂಗೆ ಒಂದು ಡಬ್ಬಿ ಅಂಗಡಿ ಇತ್ತಂದ್ರೆ ಕುಸುಮರಿ ನೋಡಲ್ಲಿ
ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಸ್ಕೊಡ್ಬೇಕು. ಏ ನಾನು
ಒದ್ದಾಡತ್ಲಪ್ಪ. ಅದಕ್ಕೆ ಏನವು ಯಪ್ಪ ಸ್ಟಾರ್ ತಿನ್ನಕತ್ತೀಯ ಯವ್ವ. ತಡಿ ಪಪ್ಪಾಗ ಹೇಳ್ತೇನೆ ಬಾ. ಕಲ್ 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 ಹಾ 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 ಹಾ.
ನೋಡ್ರಿ guys, all of a sudden current ಹೋಗ್ಬಿಟ್ಟೈತಿ. Papaya ನಮಸ್ಕಾರ ದೇವರು, ಕರಿ ಅವ್ರಿಗೆ ಬರ್ರಿ ಅಣ್ಣ ಒಳಗ. ಹಾ.
ಮಂಗಳದಾಯಿನಿ ಅಂಬುಜವಾಸಿನಿ ದೇವಗಣಾಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮಿ ಸದಪಾಲಯ ಮಾಂ, ಧಾನ್ಯಲಕ್ಷ್ಮಿ ಸದಪಾಲಯ ಮಾಂ.
ಅದ್ರ ಕಪಿ.
ಗ್ರೀನ್ ಕಲರ್ ಬರತ್ತೆ.
ರೆಡ್ ಕಲರ್ ಬೇಕಾ ನಿಂಗ?
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಇಲ್ಲೊಂದೈತಿ
ನೀ ಹಚ್ಚ
ಹೂವು ಅಲ್ಲವ. ಅವನು ಹಂಗ ಹೊಂಟಾನ ಅದ್ರಾಗ ದಾಟಿ.
ಅದ್ರಲ್ಲಿ ಹಚ್ಚಬೇಡ.
ಏರ್ ಪೊಲ್ಯೂಷನ್ ನೋಡ್ರಿ ಹೆಂಗ್ ಮಾಡತ್ತಾರ ಇವ್ರ. ಮಮ್ಮಿ ಕೊಟ್ಟವ್ರಿ.
ನಿಂದೇನು ರೂಢಿ ಹಚ್ಚ. ಏ ಇಲ್ಲ, ರೂಢಿ ಇಲ್ಲ.
ಅಯ್ಯೋ,
ಅಭಿಷೇಕ, ಕೈ ಇಲ್ಲ. ಇದನ್ನ ಕೊಡಿ ಕೊಡಿ ಇಲ್ಲ.
ಪಟಾಕ್ಷಿ ಹಚ್ಚೋ ಹುಡುಗರಿಗೆ ಚಕ್ರ ಹಚ್ಚಕ್ ಬರವಲ್ತು.
ಒಂದು ಸಾವಿರ ವರ್ಷದ ನಂತರ.
ಏ ಏ ಸರಿ ಅಡ್ಡ ಬರ್ತೀಯಲ್ಲ. ಮುಗೀತ್ರಿ.
ನಾ ಇಲ್ಲ ಅಂತೀನಿ thank you.
Smiling boy.
Thank you.
ಹಾ ಹ್ಞೂ ರೀ.
Please like, share and subscribe for us.
ಹಾ, ಲಾಸ್ಟಿಗೆ ಒಂದು ಹೋಗುದು ಹೋದ ಡೈಲಾಗ್. ಬಾಯ್, ಟಾಟಾ. ನಾವೀಗ ಬಾಜು ಮನಿ ಆಂಟಿ ಅವ್ರ ಗಣಪತಿ ನೋಡಾಕ್ ಹೊಂಟೇವ್ರಿ.
ಆಕೆ ಬೇತಾಳ.
ಬೇಬಿ ಅಂತೆಲ್ಲ ಮಧ್ಯಾಹ್ನ ಹೇಳೋಣ ಬೈಕ್.
ಏಯ್.
ಅದ ಸುಳ್ಳು ಹೇಳ್ತಿರ್ತಾನ.
ಇಲ್ಲ ಇಲ್ಲ.
ಹೌದಾ?
ಇಲ್ಲ, ಕೇಳ್ಕೊ.
ಇಲ್ಲಕ್ಕ, ಜಾಸ್ತಿ ಸುಣ್ಣ ಜಾಸ್ತಿ ಹಚ್ಕೊಂಡ್ರೆ ಇಲ್ಲಿ ನಾಲ್ಗೆ ಸುಟ್ಕೊಂಡು ಊಟ ಮಾಡಕ.
ಬರ್ರಿ.
ಅವ್ರು ಬಾ.
ಆಹಾ, ಇವತ್ತಿಲ್ಲೇ.
ಇಲ್ಲೇ ಬಿಡಂಗ.
ಬರ್ರಿ ಅಂತ.
ಇಲ್ಲೇ ಬಿಡಂಗ.
ನಮ್ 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 ರೊಕ್ಕ ಇಷ್ಟ ಕಾಲ್ ಕಾಯ್ತಿದ್ನಿ ಅಕ್ಕ ನನಗ.
ಇಲ್ಲೇ ಬಿಡಂಗ.
ಎಷ್ಟ್ ಇವ್ರು ಒಂದ್ ಇಂತ ಒಂದ್ ಗಂಟೆ ಎರಡು ಗಂಟೆ ಒಂದ್ ಇರಿಬಿನ ಬರ ಕೊಡ್ತಿದ್ರ ನೋಡ್ರಿ.
ಈಗ.
ನಿನ್ನೆ ಬರ್ಬೇಕಾದ್ರೆ ನೋಡಿ ಅಲ್ಲ ಅಲ್ಲೇ ಅದ ನಾವು.
ಆನಂದ ಬಗೆದರೆ ದೈವವೊಂದು ಬಗೆದಂತೆ.
ಅಲ್ಲಾಡ್ಸ್ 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 ಅಲ್ಲಾಡ್ಸ್.
ಅದ ಹೆಂಗ್ ಹೊಡಿತಾರಲ್ಲ ಅದಕ್ಕೆ ಅಂತ ನಾನು ಪಾಪ.
ಹೆಸರು ಕೊಡಪ್ಪ ಇದು.
ಬಾವು ಅಂತಂದ್ರ.
ಅಯ್ಯೋ, ಹಂಗ.
ಸೊ ಇಷ್ಟ ರೀ ಇವತ್ತಿನ ಬ್ಲಾಗ್. ಜಾಸ್ತಿ ಮಾತಾಡೋಕ್ಕಾಗಿಲ್ಲ, ಯಾಕಂದ್ರೆ ನಮ್ಮ ಮನ್ಯಾಗ ನಮ್ಮ ಪಪ್ಪ ಸ್ವಲ್ಪ ಬರೀ ವಿಡಿಯೋ ವಿಡಿಯೋ ಅಂತ ಬೈತಿರ್ತಾರೆ. ಸೊ ಇನ್ನೊಂದ್ಸಲ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕೀಪ್ ವಾಚಿಂಗ್. ನಮ್ಮ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. So thank you so much. Tata, bye bye, see you, good night.